ಗಣೇಶನನ್ನು ನೀವು ಯಾವ ರೀತಿ ಆಕಾರಗೊಳಿಸ್ತಿರೋ ಗಣೇಶ ಚೆನ್ನಾಗೇ ಕಾಣಿಸ್ತಾರೆ. ಆತ್ಮೀಯರೇ, ಗೌರಿ ಗಣೇಶದ ಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ. ಗೌರಿ ಮಾತೃ ಪ್ರತೀಕ. ಗೌರಿ ಹಬ್ಬ ತಾಯಿಯ ಮಮತೆಯನ್ನು ವೃದ್ಧಿಸಲಿ ಅಂತ ಹಾರೈಸ್ತಾ, ಗಣೇಶ ನನಗೆ ಟ್ರೈನಿಂಗ್ ಗಾಡ್ ಥರ ಕಾಣಿಸ್ತಾರೆ. ಕಾರಣ ಏನು ಅಂದರೆ, ಗಣೇಶನಿಗಿರುವ ದೊಡ್ಡ ತಲೆ ನಾವು ದೊಡ್ಡ ಚಿಂತನೆಗಳನ್ನು ಮಾಡಬೇಕು ಅನ್ನೋದನ್ನು ಸೂಚಿಸುತ್ತೆ. ಪುಟ್ಟ ಕಣ್ಣು ನಿಮ್ಮ ಅಬ್ಸರ್ವೇಷನ್, ನೋಟ ತುಂಬ ಚೆನ್ನಾಗಿರಲಿ, ಆ ಕಡೆಗೆ ಗಮನ ಕೊಡಿ ಅನ್ನೋದನ್ನು ಸೂಚಿಸುತ್ತೆ. ದೊಡ್ಡ ಕಿವಿಗಳು ಆಲಿಸುವಿಕೆಯ ಮಹತ್ವವನ್ನು ತುಂಬ ಚೆನ್ನಾಗಿ ಹೇಳುತ್ತೆ. ಸೊಂಡಿಲು ನೀವು ನಿಮಗೆ ಲಭ್ಯವಿರುವ ಅವಕಾಶಗಳನ್ನು ಬಳಸಿಕೊಳ್ಳಿ ಎನ್ನುತ್ತಾ ಸೂಚಿಸುತ್ತೆ. ಹಾಗೆಯೇ ದಪ್ಪ ಹೊಟ್ಟೆ ಏನೇ ತಿಂದರೂ ಅರಗಿಸಿಕೊಳ್ಳುವ ಹಾಗೆ ನಮ್ಮ ಜೀವನದಲ್ಲಿ ಬರುವ ಅನೇಕ ಕಷ್ಟ ಸುಖಗಳನ್ನು ಅರಗಿಸಿಕೊಳ್ಳಬೇಕು ಎನ್ನುವ ಸಂದೇಶವನ್ನು ತಿಳಿಸುತ್ತೆ. ಸ್ನೇಹಿತರೆ, ಪ್ರತಿ ಹಂತದಲ್ಲಿ ಗಣೇಶನನ್ನು ನಾವು ವಿಘ್ನ ನಿವಾರಕ, ಜೊತೆಗೆ ಬುದ್ಧಿವಂತ ಅಂತ ಹೇಳ್ತೇವೆ. ನಾವು ಈ ಸಂದರ್ಭದಲ್ಲಿ ಬುದ್ಧಿವಂತರು ಹೆಚ್ಚು ಹೆಚ್ಚು ಆಗೋಣ ಅಂತ ನಾನು ಹಾರೈಸ್ತೇನೆ. ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಧನ್ಯವಾದ.